ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ಡಾಕ್ಟರ್ ಸೌಮ್ಯ ಮಾಡುವ ನಮಸ್ಕಾರ. ಇವತ್ತಿನ ಈ ಸಂಚಿಕೆಯಲ್ಲಿ ಆಕಸ್ಮಿಕ ಮೂತ್ರಸ್ರಾವ ಅಥವಾ urinary incontinence ಅಂದ್ರೆ ಏನು, ಇದು ಯಾರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಹಾಗೂ ಅದಕ್ಕಿರುವ ಒಂದೇ ಒಂದು ಎಕ್ಸರ್ಸೈಸ್ ಹಾಗೂ ಅದನ್ನು ಯಾವ ರೀತಿ ಮಾಡಬಹುದು ಅನ್ನೋದನ್ನ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ಈ ಒಂದು ವಿಡಿಯೋಗಳನ್ನ ನಾನೇನ್ ಮಾಡ್ತಾ ಇದ್ದೀನಿ ಇದು ತುಂಬಾ ಜನರಿಗೆ ಹೆಲ್ಪ್ ಆಗುವಂಥದ್ದು. ಸೊ ನಾನೇನ್ ಹೇಳ್ಬೇಕು ಅಂತ ಅನ್ಕೊಂಡಿದೀನಿ, ಈ ವಿಷಯಗಳು ಜನರಿಗೆ ತಲುಪೋದು ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಥವಾ ನೀವು ಈ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳೋದ್ರಿಂದ ಇನ್ನಷ್ಟು ಜನರಿಗೆ ಇದು ತಲುಪೋದಿಕ್ಕೆ ಅನುಕೂಲ ಆಗತ್ತೆ. ಅದೇ ರೀತಿ ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಕೂಡ ಒತ್ತಿ. ಸೊ ಆವಾಗ ಏನಾಗುತ್ತೆ, ಮುಂದಿನ ಸಲ ನಾನು ಯಾವುದೇ ಒಂದು ವಿಡಿಯೋವನ್ನು ಮಾಡಿದಾಗ ಆ ಒಂದು ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಖಂಡಿತವಾಗಿಯೂ ನೀವು ನನ್ನ ಚಾನಲ್ ಅನ್ನ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿದೀನಿ. ಬನ್ನಿ ಇವಾಗ ಟಾಪಿಕ್ ಬರೋಣ. ಈ ಒಂದು ಆಕಸ್ಮಿಕ ಮೂತ್ರಸ್ರಾವ ಅಥವಾ urinary incontinence ಅಂದ್ರೆ ಏನು ಅಂತ ನೋಡೋದಾದ್ರೆ, ನಗುವಾಗ, ಕೆಮ್ಮುವಾಗ ಕೆಲವೊಬ್ಬರಿಗೆ ಡ್ರಿಪ್ಪಿಂಗ್ ಆಫ್ ಯೂರಿನ್ ಅಂದ್ರೆ ಸ್ವಲ್ಪ ಸ್ವಲ್ಪವಾಗಿ ಮೂತ್ರ ಪಾಸ್ ಆಗ್ತಾ ಇರುತ್ತೆ. ಅಥವಾ ಕೆಲವೊಬ್ಬರಲ್ಲಿ ತುಂಬಾ ಮೂತ್ರಕ್ಕೆ ಅರ್ಜೆಂಟ್ ಆಗಿ ಅವರಿಗೆ ಶೌಚಾಲಯಕ್ಕೆ ಧಾವಿಸಬೇಕಾಗತ್ತೆ. ಹಂಗೇನಾದ್ರೂ ಅವ್ರು ಹೋಗಿಲ್ಲ ಅಂತ ಹೇಳಿದ್ರೆ ಅವರ ಒಳ ಉಡುಪುಗಳಲ್ಲಿ ಈ ಮೂತ್ರ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದನ್ನೇ ವೈಜ್ಞಾನಿಕ ಭಾಷೆಯಲ್ಲಿ urinary incontinence ಅಂತ ಹೇಳ್ತಾರೆ. ಸೊ ಈ ಒಂದು ಸಮಸ್ಯೆಯಿಂದ ತುಂಬಾ ಜನರು ತಮ್ಮ ಪರ್ಸನಲ್ ಲೈಫ್ ಇರ್ಬೋದು, ಸೈಕಲಾಜಿಕಲಿ ತುಂಬಾ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ. ಹೇಳ್ಕೊಳಕ್ ಆಗದೆ ಇರುವಂತ ಸಮಸ್ಯೆ ಕೂಡ ಹೌದು. ಸೊ ಈ ಒಂದು ಸಮಸ್ಯೆಯಿಂದ ಯಾವ ರೀತಿ ನಾವು ಪರಿಹಾರವನ್ನು ಕಾಣ್ಬೋದು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ಸಮಸ್ಯೆಗೆ ಉತ್ತಮವಾದ ಒಂದೇ ಒಂದು ಎಕ್ಸರ್ಸೈಸ್ ಇಂದ ಪರಿಹಾರವನ್ನ ಕಾಣ್ಬೋದು ಅಂತ ಹೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಿ. ಸೊ ಇದನ್ನ Kegels exercise ಅಂತ ಹೇಳ್ತಾರೆ. ಈ ಒಂದು ಎಕ್ಸರ್ಸೈಸ್ ಇಂದ ನೀವು ಸಂಪೂರ್ಣವಾಗಿ ಪರಿಹಾರವನ್ನ ಕಾಣಬಹುದು. ಈ ಆಕಸ್ಮಿಕ ಮೂತ್ರ ಸೋರಿಕೆ ಅಥವಾ urinary incontinence ಏನಿದೆ, ಇದು ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವಂಥದ್ದು. ಪುರುಷರಲ್ಲೂ ಕಾಣಿಸಿಕೊಳ್ಳುತ್ತೆ, ಆದ್ರೆ ಹೆಚ್ಚಾಗಿ ಮಹಿಳೆಯರಲ್ಲೇ ಯಾಕೆ ಈ ಒಂದು ಸಮಸ್ಯೆ ಕಾಣಿಸಿಕೊಳ್ಳುತ್ತೆ ಅಂತ ನೋಡೋದಾದ್ರೆ, ಈ ಮೂತ್ರಚೀಲ ಮತ್ತು ಗರ್ಭಕೋಶದ ನಡುವೆ ಇರುವಂತ ಸ್ನಾಯುಗಳು ಏನಿದಾವೆ ಇವು ದುರ್ಬಲಗೊಂಡಿರುವುದೇ ಇದಕ್ಕೆ ಮೂಲ ಕಾರಣ ಆಗಿರುವಂತದ್ದು. ಈ ಸ್ನಾಯುಗಳು ಯಾಕೆ ದುರ್ಬಲಗೊಳ್ಳುತ್ತೆ ಅಂತ ನೋಡೋದಾದ್ರೆ, ಸಾಮಾನ್ಯವಾಗಿ ಹೆರಿಗೆ ಸಂದರ್ಭದಲ್ಲಿ ಈ ನಾರ್ಮಲ್ ಡೆಲಿವರಿ ಆದವರಲ್ಲಿ ಈ ಗರ್ಭಕೋಶ ಏನಿದೆಯಲ್ಲ ಅದು ಕೆಳಗೆ ಜಾರಿರುವಂತ ಸಾಧ್ಯತೆಗಳಿದೆ. ಅದೇ ರೀತಿ ಈ ಸ್ನಾಯುಗಳು ಕೂಡ ದುರ್ಬಲಗೊಂಡಿರುವ ಸಾಧ್ಯತೆಗಳು ಹೆಚ್ಚಾಗಿ ಕಾಣುತ್ತೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಈ ಮೂತ್ರ ಬರೋದು ಹೇಗ್ ಗೊತ್ತಾಗುತ್ತೆ ಅಂತ ನೋಡೋದಾದ್ರೆ, ಸೊ ಮೂತ್ರಚೀಲ ತುಂಬಿದಾಗ ಬ್ರೈನಿಗೊಂದು ಸಿಗ್ನಲ್ ಹೋಗುತ್ತೆ. ಈ ಸಿಗ್ನಲ್ ಹೋದಾಗ ಅದು ಒಂದು ಸಮ್ ಹಾರ್ಮೋನ್ಸ್ ಗಳನ್ನ ರಿಲೀಸ್ ಮಾಡಿ ಈ ಮಸಲ್ಸ್ ಗಳಿಗೆ, ಅಂದ್ರೆ ಮೂತ್ರಚೀಲದ ಸುತ್ತಮುತ್ತ ಇರುವಂತ ಸ್ನಾಯುಗಳಿಗೆ ಮೆಸೇಜ್ ಅನ್ನ ಪಾಸ್ ಮಾಡತ್ತೆ. ಅಂದ್ರೆ ಅದು ಸಡಿಲಗೊಳ್ಳುವಂತೆ ಮೆಸೇಜ್ ಅನ್ನ ಪಾಸ್ ಮಾಡತ್ತೆ. ಆವಾಗ ಈ ಮೂತ್ರ ಮಾಡ್ಬೇಕು ಅಂತ ಅವರಿಗೆ ಅನ್ಸುತ್ತೆ. ಹಾಗಾಗಿ ಹೆಂಗಸರಲ್ಲಿ ಹೆರಿಗೆ ಸಂದರ್ಭದಲ್ಲಿ ಆಗಿರುವಂತ ಡ್ಯಾಮೇಜ್ಗಳಿಂದಾಗಿ ಮೂತ್ರಕೋಶದ ಸುತ್ತ ಇರುವ ಅಥವಾ ಗರ್ಭಕೋಶದ ಸುತ್ತ ಇರುವಂತ ಸ್ನಾಯುಗಳು ಏನಿದಾವೆ ಅದು ದುರ್ಬಲಗೊಂಡಿರುತ್ತೆ. ಸೊ ಇದರಿಂದಾಗಿ ಅವರಿಗೆ ಈ ಮೂತ್ರ ಏನಿದೆ ವಿಸರ್ಜನೆ ಸಂದರ್ಭದಲ್ಲಿ ಅರ್ಜೆಂಟ್ ಆಗುವಂಥದ್ದು ಅಥವಾ ಪದೇ ಪದೇ ಮೂತ್ರ ಪಾಸ್ ಆಗುವಂಥದ್ದು ಆಗ್ತಾ ಇರುತ್ತೆ. ಸೊ ಈ ಒಂದು ಸಮಸ್ಯೆಯಿಂದ ಅವರು ಪರಿಹಾರವನ್ನ ಕಾಣ್ಬೇಕು ಅಂತ ಹೇಳಿದ್ರೆ ಅವರು ಕೆಲವೊಂದಿಷ್ಟು ಎಕ್ಸಸೈಸ್ಗಳನ್ನ ನಾನೀಗ ಹೇಳ್ತೀನಿ. ಸೊ ಅದನ್ನು ಫಾಲೋ ಮಾಡಿದ್ರೆ ಈ ಒಂದು ಸ್ನಾಯುಗಳಿಗೆ ಬಲವನ್ನ ಜಾಸ್ತಿ ಮಾಡ್ಕೊಳ್ಳೋದ್ರ ಮೂಲಕ ಅಥವಾ ಅದಕ್ಕೆ ಅದನ್ನ ಆ ಒಂದು ಮಸಲ್ಸ್ ಗಳನ್ನ ಸ್ಟ್ರೆಂಥನ್ ಮಾಡಿಕೊಳ್ಳೋದ್ರ ಮುಖಾಂತರ ಈ ಸಮಸ್ಯೆಯಿಂದ ಪರಿಹಾರವನ್ನ ಕಾಣಬಹುದು. ಈ Kegel exercise ಅನ್ನ ಮಾಡುವ ಮುಂಚೆ ಆ ಒಂದು ಸ್ನಾಯುಗಳನ್ನ ಗುರುತಿಸಿಕೊಳ್ಳೋದಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು. ಸೊ ಯಾವ್ದ್ಯಾವ್ದು ಸ್ನಾಯುಗಳನ್ನ ನಾವು ಬಲಪಡಿಸೋದ್ರಿಂದ ಈ ಒಂದು ಎಕ್ಸಸೈಸ್ ಇಂದ ನಮ್ಗೆ ಯಾವುದೇ ರೀತಿ ಪರಿಹಾರವನ್ನ ನಾವು ಕಾಣೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಆ ಒಂದು ಸ್ನಾಯುಗಳು ಯಾವುದು, ಆ ಒಂದು ಸ್ನಾಯುಗಳನ್ನ ನಾವು ಗುರುತಿಸಿಕೊಳ್ಳೋದಿದೆಯಲ್ಲ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಈ ಸ್ನಾಯುಗಳನ್ನ ನಾವು ಯಾವ ರೀತಿ ಗುರುತಿಸಬಹುದು ಅಂತ ಒಂದೆರಡು ಎಕ್ಸಾಂಪಲ್ ಗಳನ್ನ ಹೇಳ್ತೀನಿ. ಆ ಮುಖಾಂತರ ನೀವು ಈ ಎಕ್ಸಸೈಸ್ ಅನ್ನ ಯಾವ ರೀತಿ ಮಾಡಬಹುದು, ಆ ಸ್ನಾಯುಗಳನ್ನ ಯಾವ ರೀತಿ ನಾವು ಗುರುತಿಸ್ಕೋಬಹುದು ಅನ್ನೋದನ್ನ ತಿಳಿಸ್ತೀನಿ. ಇವಾಗ ನಿಮ್ಗೆ ಮೂತ್ರಕ್ಕೆ ಅರ್ಜೆಂಟ್ ಆಗಿದೆ ಅಂತ ಅನ್ಕೊಳ್ಳಿ. ಸೊ ಈ ಅರ್ಜೆಂಟ್ ಆಗೋ ಸಂದರ್ಭದಲ್ಲಿ ನೀವು ಮೂತ್ರವನ್ನ ಕಟ್ಕೋಬೇಕಾದ್ರೆ ಕೆಲವೊಂದು ಸ್ನಾಯುಗಳನ್ನ ಹಿಡಿದಿಟ್ಕೊಂತೀರ ಅಲ್ವಾ? ಸೊ ಆ ಒಂದು ಸ್ನಾಯುಗಳಿದೆಯಲ್ಲ ಅದನ್ನ ನಾವು ಇವಾಗ ಎಕ್ಸರ್ಸೈಸ್ ಮಾಡೋದ್ ಮೂಲಕ ಅಥವಾ ಕಾಂಟ್ರಾಕ್ಷನ್ ಮಾಡ್ಕೊಳ್ಳೋದ್ರ ಮೂಲಕ ಈ ಒಂದು ಗರ್ಭಕೋಶ ಮತ್ತು ಮೂತ್ರಚೀಲದ ನಡುವೆ ಇರುವಂತ ಸ್ನಾಯುಗಳು ಅಂತ ಹೇಳಬಹುದು. ಇನ್ನೊಂದು ಎಕ್ಸಾಂಪಲ್ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ನಿಮ್ಗೆ ಮೂತ್ರ ಮಾಡ್ತಾ ಇದ್ದೀರಾ, ಮೂತ್ರ ಮಾಡ್ಬೇಕಾದ್ರೆ ಮಧ್ಯದಲ್ಲಿ ನೀವು ಮೂತ್ರವನ್ನ ಕಟ್ಕೊಂತೀರಾ. ಸೊ ಆ ಒಂದು ಮೂತ್ರವನ್ನ ಕಟ್ಕೋಬೇಕಾದ್ರೆ ನೀವು ಯೂಸ್ ಮಾಡುವಂತ ಒಂದು ಸ್ನಾಯು ಏನಿದೆಯಲ್ಲ ಅದನ್ನು ಇವಾಗ ನಾವು ಈ ಒಂದು ಎಕ್ಸಸೈಸ್ಗೆ ಬಳಸುವಂತದ್ದು. ಸೊ ಅದು ಇಂಪಾರ್ಟೆಂಟ್. ಯಾವ ಸ್ನಾಯುವನ್ನ ಹಿಡಿದಿಟ್ಕೋಬೇಕು ಅನ್ನೋ ಅಂಥದ್ದು ನಿಮ್ಗೆ ಗೊತ್ತಾಯ್ತು ಅಂತ ಅನ್ಕೊಂಡಿದ್ದೀನಿ. ಸೊ ಇವಾಗ ಈ Kegel exercise ಅನ್ನ ಎಷ್ಟು ತರದಲ್ಲಿ ಮಾಡಬಹುದು, ಎಷ್ಟು ಸಮಯ ಮಾಡಬಹುದು, ದಿನಕ್ಕೆ ಎಷ್ಟು ಸಲ ಮಾಡಬಹುದು ಅನ್ನೋದನ್ನ ತಿಳಿಯೋಣ. ಈ ಒಂದು Kegel exercise ನಲ್ಲಿ ಮೂರು ತರದ ಎಕ್ಸಸೈಸ್ ಗಳನ್ನ ಹೇಳಲಾಗಿದೆ. ಒಂದು ಸ್ಲೋ Kegel, ಎರಡನೇದು ಫಾಸ್ಟ್ Kegel, ಮೂರನೇದು ಎಲಿವೇಟರ್ Kegel ಅಂತ ಹೇಳಲಾಗಿದೆ. ಈ ಸ್ಲೋ ಮತ್ತು ಫಾಸ್ಟ್ Kegel exercise ಗಳನ್ನ ಯಾರು ಬೇಕಾದ್ರೂ ಯಾವುದೇ ಸಂದರ್ಭದಲ್ಲೂ ಅಥವಾ ಯಾವುದೇ ಸಮಯದಲ್ಲೂ ಬೇಕಾದ್ರೂ ಮಾಡ್ಕೋಬಹುದು. ತುಂಬಾ ಈಸಿ ಆಗಿರುವಂತ ಒಂದು ಎಕ್ಸಸೈಸ್ ಆಗಿದೆ. ಆದ್ರೆ ಎಲಿವೇಟರ್ Kegel ಏನಿದೆಯಲ್ಲ ಅದು ಸ್ವಲ್ಪ ಡಿಫಿಕಲ್ಟು. ಅದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ಇನ್ನಷ್ಟು ನೀವು ಮಾಹಿತಿಗಳನ್ನ ಪಡ್ಕೊಂಡು ಅದನ್ನು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಆದ್ರೆ ನನ್ನ ವೀಕ್ಷಕರಿಗೆ ನಾನು ಹೇಳುವಂಥದ್ದು ಈ ಸ್ಲೋ ಮತ್ತು ಫಾಸ್ಟ್ Kegel ಏನಿದೆಯಲ್ಲ, ಎಕ್ಸಸೈಸ್ ಏನಿದೆಯಲ್ಲ, ಅದನ್ನ ಯಾರು ಬೇಕಾದ್ರೂ ಯಾವ ಸಮಯದಲ್ಲೂ ಕೂತಲ್ಲೂ ನಿಂತಲ್ಲೂ ಕೂಡ ಮಾಡಬಹುದು ಅಂತ ಹೇಳ್ಬಲ್ಲೆ. ಇವಾಗ ಈ ಸ್ಲೋ Kegel exercise ಯಾವ ರೀತಿ ಮಾಡೋದು ಅಂತ ನೋಡೋಣ. ಇವಾಗ ಮೂತ್ರ ಬರ್ಬೇಕಾದ್ರೆ ನಾವು ಮಸಲ್ಸ್ ಗಳನ್ನ ಯಾವ ರೀತಿ ಕಾಂಟ್ರಾಕ್ಷನ್ ಮಾಡ್ಕೊಂತೀವಲ್ಲ, ಸೊ ಆ ಒಂದು ಕಾಂಟ್ರಾಕ್ಷನ್ ಅನ್ನ ಒಂದು 10ರಿಂದ 15 ಸೆಕೆಂಡ್ ಹೋಲ್ಡ್ ಮಾಡ್ಕೊಂಡು ಆಮೇಲೆ ನಿಧಾನವಾಗಿ ರಿಲೀಸ್ ಮಾಡೋದು. ಈ ಸ್ನಾಯುಗಳನ್ನ 10ರಿಂದ 15 ಸೆಕೆಂಡ್ ಹೋಲ್ಡ್ ಮಾಡಿ ನಿಧಾನವಾಗಿ ರಿಲೀಸ್ ಮಾಡುವಂತ ಎಕ್ಸರ್ಸೈಸ್ ಏನಿದೆಯಲ್ಲ, ಇದನ್ನ ದಿನದಲ್ಲಿ ಒಂದು ಸಲಕ್ಕೆ 10ರಿಂದ 15 ಸಲ ಪ್ರಾಕ್ಟೀಸ್ ಮಾಡ್ಬೋದು. ಹಾಗೂ ಒಂದು ದಿನದಲ್ಲಿ 3 ಟೈಮ್, ಅಂದ್ರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮ್ ಕೂಡ ನೀವು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗಬಹುದು. ಈ ಒಂದು ಸ್ಲೋ Kegel exercise ನಲ್ಲಿ 10 ಸೆಕೆಂಡ್, 10ರಿಂದ 15 ಸೆಕೆಂಡ್ ಹೋಲ್ಡ್ ಮಾಡಿ ನಿಧಾನವಾಗಿ ರಿಲೀಸ್ ಮಾಡೋದ್ರಿಂದ ಇದನ್ನ ಸ್ಲೋ Kegel ಅಂತ ಹೇಳ್ತೀವಿ. ಇನ್ನು ಫಾಸ್ಟ್ Kegel exercise ಯಾವ ರೀತಿ ಮಾಡೋದು ಅಂತ ಹೇಳಿದ್ರೆ, ಮಸಲ್ಸ್ ಗಳನ್ನ 2-3 ಸೆಕೆಂಡ್ ಹೋಲ್ಡ್ ಮಾಡಿ ರಿಲೀಸ್ ಮಾಡೋದು, 2-3 ಬಾರಿ ಹೋಲ್ಡ್ ಮಾಡಿ ರಿಲೀಸ್ ಮಾಡೋದು, ಈ ರೀತಿ ಕಂಟಿನ್ಯೂಸ್ ಆಗಿ ಮಾಡ್ಕೊಂತ ಹೋಗೋದು. ಸೊ ಇದನ್ನ ದಿನಕ್ಕೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಒಂದು 10ರಿಂದ 15 ನಿಮಿಷ ನೀವು ಮಾಡ್ಕೋಬಹುದು. ಫಾಸ್ಟ್ Kegel exercise ಅಲ್ಲಿ ಹೋಲ್ಡಿಂಗ್ ತುಂಬಾ ಹೊತ್ತು ಇರಲ್ಲ. ಈಗ ಸ್ಲೋ Kegel exercise ಅಲ್ಲಿ ಹೇಳಿದೆ ನಾನು, 10ರಿಂದ 15 ಸೆಕೆಂಡ್ ಹೋಲ್ಡ್ ಮಾಡಿ ನಿಧಾನವಾಗಿ ರಿಲೀಸ್ ಮಾಡುವಂಥದ್ದು. ಆದ್ರೆ ಈ ಫಾಸ್ಟ್ Kegel exercise ಅಲ್ಲಿ ಜಸ್ಟ್ ಹೋಲ್ಡ್ ಮಾಡೋದು, ರಿಲೀಸ್ ಮಾಡೋದು, ಹೋಲ್ಡ್ ಮಾಡೋದು, ರಿಲೀಸ್ ಮಾಡೋದು, ಈ ರೀತಿ ನೀವು ಕಂಟಿನ್ಯೂಸ್ ಆಗಿ ಒಂದು ಮಿನಿಮಮ್ ಒಂದು 5 ನಿಮಿಷದಿಂದ ಮ್ಯಾಕ್ಸಿಮಮ್ 15 ನಿಮಿಷದವರೆಗೂ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಒಂದು ದಿನದಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮ್ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಈ ರೀತಿ ನೀವು ನಿರಂತರವಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ನಿಮ್ಮ ಗರ್ಭಕೋಶದ ಸುತ್ತ ಅಥವಾ ಮೂತ್ರಚೀಲದ ಸುತ್ತ ಇರುವಂತ ಆ ಒಂದು ಮಸಲ್ಸ್ ಗಳೇನಿದೆಯಲ್ಲ ಅದು ಬಲಗೊಳ್ಳುವುದನ್ನು ನೀವು ಕಾಣಬಹುದು. ಇನ್ನು ಈ ಎಕ್ಸಸೈಸ್ ಗಳನ್ನ ಮಾಡೋಕ್ ಮುಂಚೆ ಯಾವ ರೀತಿಯ ಪ್ರಿಕಾಷನ್ಸ್ ಗಳನ್ನ ತಗೋಬೇಕು ಹಾಗೂ ಯಾರು ಮಾಡಬಹುದು ಯಾರು ಮಾಡಬಾರ್ದು ಅಂತ ನೋಡೋಣ. ಮೂತ್ರಚೀಲ ತುಂಬಿರುವಾಗ ಅಥವಾ ಯೂರಿನ್ಗೆ ಅರ್ಜೆಂಟ್ ಇರುವಾಗ ಈ ಎಕ್ಸಸೈಸ್ ಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಆದಷ್ಟು ಮೂತ್ರ ವಿಸರ್ಜನೆ ಮಾಡಿದ ನಂತರ ಈ ಎಕ್ಸಸೈಸ್ ಗಳನ್ನು ಮಾಡಿದ್ರೆ ತುಂಬಾ ಒಳ್ಳೇದು. ಇನ್ನು ಈ urinary incontinence ಏನಿದೆ, ಇದು ಹೆಂಗಸರಲ್ಲಿ ಹೆರಿಗೆ ನಂತರ ಕಾಣಿಸಿಕೊಳ್ಳುವ ಸಾಧ್ಯತೆ ತುಂಬಾ ಜಾಸ್ತಿ ಅಂತ ಹೇಳಿದೆ. ಸೊ ಅಂತವರು ನಾರ್ಮಲ್ ಹೆರಿಗೆ ಆಗಿದ್ರೆ 1 ತಿಂಗಳ ನಂತರ, ಸಿಸೇರಿಯನ್ ಹೆರಿಗೆ ಆಗಿದ್ರೆ 2 ತಿಂಗಳ ನಂತರ ಈ ಒಂದು ಎಕ್ಸಸೈಸ್ ಅನ್ನ ಮಾಡಬಹುದು. ಇನ್ನು ಪೋಸ್ಟ್ ಮೆನಪಾಸ್ ಅಂದ್ರೆ ಋತುಬಂಧ ಆದವರಲ್ಲಿ ಕೂಡ ಈ ಒಂದು ಸಮಸ್ಯೆ ಕಾಣಿಸಿಕೊಳ್ಳಬಹುದು. ಸೊ ಯಾಕೆ ಅಂತ ಹೇಳಿದ್ರೆ ಅವರಲ್ಲಿ ಹಾರ್ಮೋನಿನ ಇಂಬ್ಯಾಲೆನ್ಸ್ ಇಂದಾಗಿ ಅವರಿಗೆ ಮಸಲ್ಸ್ ಗಳೇನಿದೆ ಅದು ತುಂಬಾ ದುರ್ಬಲಗೊಂಡಿರುತ್ತೆ. ಸೊ ಅಂತವರು ಕೂಡ ಈ ಒಂದು Kegel exercise ಗಳನ್ನ ಮಾಡುವ ಮುಖಾಂತರ ಅವರ ಒಂದು ಸಮಸ್ಯೆಯಿಂದ ಪರಿಹಾರವನ್ನ ಕಾಣಬಹುದು. ಇನ್ನು ಪುರುಷರಲ್ಲಿ ಪ್ರಾಸ್ಟೇಟ್ ಸರ್ಜರಿ ಏನಾದ್ರೂ ಆಗಿದ್ರು ಕೂಡ ಅವರಿಗೆ ಈ ಒಂದು ಸಮಸ್ಯೆ ಕಂಡು ಬರಬಹುದು. ಅವರು ಕೂಡ ಈ ಒಂದು ಎಕ್ಸಸೈಸ್ ಗಳನ್ನ ಮಾಡೋ ಮುಖಾಂತರ ಪರಿಹಾರವನ್ನ ಕಾಣಬಹುದು.
ಇನ್ನು ಯಾರಿಗೆ ಮಲಬದ್ಧತೆಯ ಸಮಸ್ಯೆ ಇರುತ್ತೆ ಅಂತವರಲ್ಲಿಯೂ ಕೂಡ ಈ ಪದೇ ಪದೇ ಮೂತ್ರ ವಿಸರ್ಜನೆ ಆಗುವಂತ ಸಮಸ್ಯೆ ಕಂಡು ಬರಬಹುದು. ಸೊ ಅವರು ಕೂಡ ಒಬ್ಬ ಒಳ್ಳೆಯ ಆಯುರ್ವೇದ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಈ ಒಂದು ಮಲಬದ್ಧತೆಯ ಸಮಸ್ಯೆಯನ್ನ ಪರಿಹಾರವನ್ನ ಕಂಡು ಆ ನಂತರ ಎಕ್ಸಸೈಸ್ ಗಳನ್ನ ಮಾಡುವ ಮುಖಾಂತರ ಕೂಡ ತಮ್ಮ ಒಂದು ಸಮಸ್ಯೆಯಿಂದ ಪರಿಹಾರವನ್ನ ಕಾಣಬಹುದು. ಈ ಒಂದು ವಿಡಿಯೋದಿಂದ ನಿಮ್ಗೆ ಹೆಲ್ಪ್ ಆಗಿದ್ರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅನ್ನು. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.